ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ 9ನೇ ತರಗತಿ ಪದ್ಯ 3 ಚಕ್ರಗ್ರಹಣ ಪ್ರಶ್ನೋತ್ತರಗಳು, Kannada poem 3 ಚಕ್ರಗ್ರಹಣ question and answer. ಪ್ರಥಮ ಭಾಷೆ ಕನ್ನಡ. ಮೊದಲಿಗೆ ಪ್ರಾರಂಭದಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳ್ತಾರೆ. ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು? ಭೀಷ್ಮರಿಗೆ. ಇಷ್ಟು ಬರೆದ್ರೆ ಸಾಕು. ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಕೇಳಿದನು? ಪಾರ್ಥನು ತಂದೆ ಹೇಳಿದಂತೆ ದಿವಸದಿಂದ ನಮ್ಮನ್ನು ರಕ್ಷಿಸಿ ಎಂದು ಕೌರವರಿಗೆ ಮತ್ತು ಸಹಾಯ ಮಾಡಲು ಬಂದಿದ್ದೀರಾ ಎಂದು ಅರ್ಜುನನು ಹೇಳುವನು. ಪರಶುರಾಮರಿಂದ ಶರವನ್ನು ಪಡೆದವರು ಯಾರು? ಪರಶುರಾಮರಿಂದ ಶರವನ್ನು ಪಡೆದವರು ಭೀಷ್ಮರು. ಕೃಷ್ಣನ ಚಕ್ರವನ್ನು ಹಿಡಿದಾಗ ಏನಾಯಿತು? ಕೃಷ್ಣನು ಚಕ್ರವನ್ನು ಹಿಡಿದಾಗ ಭೂಮಿಯ ನಾಲ್ಕು ದಿಕ್ಕುಗಳು ತಲ್ಲಣ ಉಂಟಾಯಿತು. 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಸ್ವಲ್ಪ ದೊಡ್ಡದಿರುತ್ತೆ, ತುಂಬ ದೊಡ್ಡದೇನಿಲ್ಲ, ಚಿಕ್ಕ ಚಿಕ್ಕ ಆನ್ಸರ್ಗಳನ್ನು ಬರೀಬಹುದು. ಇಂಪಾರ್ಟೆಂಟ್ ಇರುವಂಥ ಕೆಲವು ಪದಗಳು ಮಾತ್ರ. ಇನ್ನು ಎರಡನೇದು, ಭೂಮಿಯ ನಾಲ್ಕು ದಿಕ್ಕುಗಳಲ್ಲಿ ತಲ್ಲಣ ಉಂಟಾಯಿತು ಏಕೆ? ಇದು ಅಷ್ಟೇ. ವೆರಿ ಇಂಪಾರ್ಟೆಂಟ್. ಇದಿಷ್ಟು ಪದಗಳನ್ನು ಬರೆದ್ರೆ ಸಾಕಾಗಿರುತ್ತೆ. ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದರು? ಇಷ್ಟು ಬರೆದ್ರೆ ನೆಕ್ಸ್ಟ್ ನಾಲ್ಕನೇದು ಅಷ್ಟೇ. ಭೀಷ್ಮರು ಕೃಷ್ಣನ ಕೈ ಹಿಡಿದು ಏನೆಂದು ನಿವೇದಿಸಿಕೊಂಡರು? ಸಂದರ್ಭ. ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ? ಯಾರು ಹೇಳಿದ್ದು? ಇಲ್ಲಿ ಅಷ್ಟೇ ಆಯ್ಕೆ, ಸಂದರ್ಭ ಮತ್ತು ಸ್ವಾರಸ್ಯ. ಇಲ್ಲಿ ನೋಡಿ, ಆಯ್ಕೆ ಎಲ್ಲ ಇದಕ್ಕೂ ಸೇಮ್ ಇರುತ್ತದೆ, ಎಲ್ಲ ಕ್ವಶನಿಗೂ ಸೇಮ್ ಬರುತ್ತದೆ ಆಯ್ಕೆ, ಸ್ವಾರಸ್ಯ, ಸಂದರ್ಭ.
ಇಲ್ಲಿ ನಷ್ಟ ಆಯ್ಕೆ, ಸಂದರ್ಭ, ಸ್ವಾರಸ್ಯ ಸೇಮ್. ಆಯ್ಕೆ ಎಲ್ಲದಕ್ಕೂ ಸೇಮ್ ಇರುತ್ತದೆ, ಸಂದರ್ಭ ಬದಲಾಗ್ತಾ ಹೋಗುತ್ತದೆ, ಸ್ವಾರಸ್ಯನೂ ಕೂಡ ಬದಲಾಗ್ತಾ ಹೋಗುತ್ತದೆ. ಇನ್ನು 8-10 ವಾಕ್ಯದಲ್ಲಿ ಉತ್ತರಿಸಿ. ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿ. ಇಂಪಾರ್ಟೆಂಟ್ ಪದಗಳನ್ನೆಲ್ಲ ಬರೆಯಲೇಬೇಕಾಗುತ್ತದೆ. ಇವೆಲ್ಲ ಕೆಲವು ಪದಗಳನ್ನೆಲ್ಲ ಬರೀಬೇಕಾಗುತ್ತದೆ, ಇಂಪಾರ್ಟೆಂಟ್ ಆಗಿರುತ್ತವೆ ಇವೆಲ್ಲ. ಪಾರ್ಥ ಭೀಷ್ಮರ ನಡುವೆ ನಡೆದ ಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ನಿಮ್ಮ ಮಾತಿನಲ್ಲೇ ಬರೆಯುವುದು, ನೀವು ಪಾಠ ಕೇಳಿಸ್ಕೊಂಡಿರ್ತೀರಲ್ಲ ಹಾಗೆ ಬರಿತಾ ಹೋಗೋದು. ತುಂಬ ಸ್ವಲ್ಪ ದೊಡ್ಡದಿರುತ್ತದೆ, ಸ್ವಲ್ಪ ಚಿಕ್ಕದಾಗಿ ಇಂಪಾರ್ಟೆಂಟ್ ಪದಗಳನ್ನು ಮಾತ್ರ ಬರೆದ್ರೆ ಸಾಕು. ನೀವಿಲ್ಲಿ ಎಲ್ಲವನ್ನು ಬರೆಯುವ ಅವಶ್ಯಕತೆ ಇರಲ್ಲ. ನಾನು ಕೆಲವೊಂದುಗಳನ್ನು ಅಂಡರ್ಲೈನ್ ಮಾಡಿದ್ದೀನಿ. ಇಷ್ಟು ಬರೆದ್ರೆ ಸಾಕಾಗುತ್ತೆ ಕೆಲವೊಂದು. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you. Bye bye.